ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ಹಲ್ವಾ ಹೇಗೆ ಮಾಡೋದಂತ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ಕೇವಲ 4 ಪದಾರ್ಥ ಇದ್ದರೆ ಸಾಕು, ಬಾಯಲ್ಲಿಟ್ಟರೆ ಕರಗುವಷ್ಟು ಸ್ಮೂತಾಗಿ ಹಲ್ವಾ ರೆಡಿಯಾಗುತ್ತೆ. ನಾವಿಲ್ಲಿ 3 ಟೊಮೆಟೊ ಹಣ್ಣು ತೊಗೊಂಡಿದ್ದೀವಿ, ಹಣ್ಣಾಗಿರೋ ಅಂಥದ್ದು. ತೊಗೊಂಡ್ಬಿಟ್ಟು ಈ ರೀತಿ ಒಂದು ಟೊಮೆಟೊದಲ್ಲಿ 4 ಭಾಗ ಕಟ್ ಮಾಡ್ಕೊಬೇಕು. ನೋಡಿಲಿ ನಾವು ತೊಗೊಂಡಿರೋಂಥ 3 ಟೊಮೆಟೊ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಸೋದಿಸ್ಕೋಬೇಕು. ಸೋದಿಸುವಾಗ ಒಂದು ಸ್ಪೂನಿಂದ ಈ ರೀತಿ ಇದು ಮಾಡ್ಕೋಬೇಕಾಗುತ್ತೆ. ಆದರೆ ಹಂಗಾದರೆ ಟೊಮೆಟೊ ರಸ ಬೇಗನೆ ನಮಗೆ ಸಿಗುತ್ತೆ, ಫಿಲ್ಟ್ರ್ ಆಗುತ್ತೆ. ಇಲ್ಲಿ ನಾವು ಒಂದು ಬಾಣಲಿ ಕೂಡ ಹಾಕ್ಕೊಂಡ್ಬಿಟ್ಟು ಒಲೆ ಮೇಲೆ ಇಟ್ಕೊಂಡಿದ್ದೀವಿ, ಸ್ಟವ್ ಹಚ್ಬಿಟ್ಟು. ಇವಾಗ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ನಾವಿಲ್ಲೊಂದು ಅರ್ಧ ಕುಡಿಕೆಯಷ್ಟು ಹಾಕಿದ್ದೀವಿ. ನಾವು ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸ್ವೀಟ್ ಮಾಡ್ತಾರೋದ್ರಿಂದ ಚೆನ್ನಾಗಿ ಕುದೀತಾ ಇದೆ. ಅರ್ಧ ಕುಡಿಕೆ ಹಾಕ್ಕೊಂಡಿದ್ದೀವಿ. ಈ ಟೈಮಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪನೇ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಬೀಳ್ದಿರೋ ಹಾಗೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ. ಅಲ್ಲಿ ಟೊಮೊಟೊ ರುಬ್ಬೋದಕ್ಕೆ ಕೂಡ ಅರ್ಧ ಗ್ಲಾಸಷ್ಟು ರಸ ಬಂದಿತ್ತು, ಅದು ಕೂಡ ಟೊಮೊಟೊ ರಸ ಎರಡು ಸೇರಿ 1.5 ಗ್ಲಾಸಷ್ಟು ಅಳತೆ ಪ್ರಕಾರ ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಚೆನ್ನಾಗಿ ಕುದೀತಾ ಇದೆ, ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಇವಾಗ ನಾವು ಕಾರ್ನ್ಫ್ಲವರ್ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕ್ಕೋಬೇಕಾಗುತ್ತೆ. ಕೈ ಬಿಡ್ದ್ರಾಗೆ ಮಿಕ್ಸ್ ಮಾಡ್ತಾನೆ ಇರಿ, ಇದು ಗಟ್ಟಿ ಆಗುತ್ತೆ, ಬೇಗನೆ ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ಬೋದು ಇಲ್ಲಿ ಯಾವ ರೀತಿ ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ತುಪ್ಪ ಕೂಡ ಹಾಕೋಬೇಕು, 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಪಕ್ಕಕ್ಕೆ ಒಂದು ಕೇಕ್ ಮಾಡುವಂಥ ಪಾತ್ರೆ ಇರುತ್ತಲ್ಲ, ಅದಕ್ಕೆ ನಾವು ಇಲ್ಲಿ ಒಂದು ಬೌಲ್ ಆಗಿರ್ಬೋದು ಯಾವುದಾದ್ರೂ ಆಗಲಿ, ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇಟ್ಕೋಬೇಕು. ನಾವು ಸ್ಟಾರ್ಟಿಂಗ್ಗೆ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಇದು ಬೇಗನೆ ರೆಸಿಪಿ ರೆಡಿ ಆಗುತ್ತಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ನೀಟಾಗಿ ಲೆವೆಲಾಗಿ ಇವಾಗ ಸೈಡಿಂದ ಸ್ವಲ್ಪ ಈ ರೀತಿ ಚಾಕುದಿಂದ ಬಿಡಿಸ್ಕೋಬೇಕಾಗುತ್ತೆ. ಬಿಡಿಸ್ಕೊಂಡ್ಮೇಲೆ ನೋಡ್ಬೋದು ಇಲ್ಲಿ ಯಾವ ರೀತಿ ಬಂದತ್ತಲ್ವ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಬಾಯಲ್ಲಿಟ್ಟರೆ ಕರಗುವಂಥ ಹಲ್ವಾ ರೆಸಿಪಿ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ.